ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದು ನಿಮಿಷ. ಅದೇ ನೆಕ್ಸ್ಟ್ ಅವ್ರದ್ದೇ. ನೆಕ್ಸ್ಟ್ ಬೇಲೂರು ಸುರೇಶ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಬೇಲೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬೇಲೂರು ನಗರದಲ್ಲಿ ಬಹು ಮುಖ್ಯವಾದ ಸಮಸ್ಯೆ ಆದಂತಹ ಬೇಲೂರು ಬಸ್ ನಿಲ್ದಾಣದ ಬಗ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಂತಹ ತಮಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡುತ್ತಾ, ಮಾನ್ಯ ಸಭಾಧ್ಯಕ್ಷ, ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿ ಶಿಲ್ಪಗಳಿಗೆ ಅಪಾರ ಕೊಡುಗೆಯನ್ನು ನೀಡಿದಂತಹ ಬೇಲೂರು ನಗರಕ್ಕೆ ನಿತ್ಯವೂ ಸಾವಿರಾರು ಸಾರ್ವಜನಿಕರು ತಮ್ಮ ದೈನಂದಿನ ಕೆಲಸ ಕಾರ್ಯಗಳನ್ನು, ಕಚೇರಿ ಕೆಲಸಗಳಿಗೆ ಸಾವಿರ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಬೇಲೂರು ನಗರಕ್ಕೆ ಬರ್ತಿದ್ದಾರೆ.
ನೆಕ್ಸ್ಟ್ ಅವ್ರದ್ದು.
ಹಾಗೂ ಬೇಲೂರಿನ ಪ್ರವಾಸಿಗರು ನಿತ್ಯವೂ ವಿಶ್ವವಿಖ್ಯಾತಿಯಾಗಿರ್ತಕ್ಕಂಥ, ಇವತ್ತು UNESCO ಗೆ ಸೇರ್ಪಡೆಯಾಗಿರ್ತಕ್ಕಂಥ ಒಂದು ದೇಗುಲ, ಇಡೀ ಕರ್ನಾಟಕ ರಾಜ್ಯ, ಭಾರತ ದೇಶ ಗುರುಸ್ತಕ್ಕಂಥ ಶ್ರೀ ಚೆನ್ನಕೇಶವನ ವೀಕ್ಷಣೆಗೆ ನಾಡಿನ ಮೂಲೆ ಮೂಲೆಗಳಿಂದ, ದೇಶದ ಮೂಲೆ ಮೂಲೆಗಳಿಂದ ಆಕರ್ಷಣೆಯ ಸ್ಥಳವಾಗಿರ್ತಕ್ಕಂಥ ಬರ್ತಾ ಇದ್ದಾರೆ. ಇಂತಹ ಐತಿಹಾಸಿಕ ನಗರದಲ್ಲಿ ಇವತ್ತು ಕೇವಲ 1 ಎಕರೆನಲ್ಲಿ ಮಾತ್ರ ಒಂದು ಬಸ್ ನಿಲ್ದಾಣ ಇದೆ. ಅಲ್ಲಿ 2 ರಾಷ್ಟ್ರೀಯ ಹೆದ್ದಾರಿಗಳು, ಒಂದು 373 ಮತ್ತು ಒಂದು 73 ರಾಷ್ಟ್ರೀಯ ಹೆದ್ದಾರಿಗಳು ಅಲ್ಲಿ ಹೋಗ್ತಾ ಇದೆ. ಹಾಗಾಗಿ ಇದು 1997ರಲ್ಲಿ ಕೇವಲ 1 ಎಕರೆನಲ್ಲಿ ಈ ಒಂದು ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಸನ್ಮಾನ್ಯ ಅಧ್ಯಕ್ಷರೇ, ಪ್ರತಿನಿತ್ಯ ಸುಮಾರು 700ಕ್ಕೂ ಹೆಚ್ಚು, ಅಲ್ಲ ಒಂದು
ಅಲ್ಲಿಗೆ ಏನಾಗ್ಬೇಕು ಹೇಳಿ?
ಸನ್ಮಾನ್ಯ
ನಿಮಿಷ, ಈ ಹಿನ್ನೆಲೆ ಇಲ್ಲ ಅಂದರೆ ಅದನ್ನು ಹೇಳೋಕ್ಕಾಗಲ್ಲ.
ಅಧ್ಯಕ್ಷರೇ,
700ಕ್ಕೂ ಹೆಚ್ಚು ಬಸ್ಗಳು ನಿತ್ಯ ಇದು ಮಾಡ್ತಾ ಇದೆ. ಕೇವಲ 4 ಪ್ಲಾಟ್ಫಾರ್ಮ್ಗಳಿದೆ, ಅಲ್ಲಿ 8 ಬಸ್ಸುಗಳು ಮಾತ್ರ ನಿಲ್ಲಿಸಲಿಕ್ಕೆ ಅವಕಾಶ ಆಗುತ್ತೆ. ಪ್ರತಿ 5 ನಿಮಿಷಕ್ಕೊಂದು ಸಲ ಎಲ್ಲ ಬಸ್ಸುಗಳು ಬರ್ತಕ್ಕಂಥದ್ದಾಗುತ್ತೆ. ಹಾಗಾಗಿ ಅಲ್ಲಿ ಸಾರ್ವಜನಿಕರಿಗೆ ಮತ್ತು ನಾಗರಿಕ ಎಲ್ಲರಿಗೂ ಸಹ ಒಂದು ಈ ತುಂಬ ಇದು ಸಂಚಾರಿಗಳಿಗೆ ತುಂಬ ಅವಶ್ಯಕತೆ ಇರತಕ್ಕಂಥ ಬಸ್ ನಿಲ್ದಾಣ ಇಲ್ಲ. ಹಾಗಾಗಿ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತೀನಿ, ರಾಷ್ಟ್ರೀಯ ಹೆದ್ದಾರಿ ಇರ್ತಕ್ಕಂಥದ್ದಕ್ಕೆ ಇದಕ್ಕೆ ಇವತ್ತು ಸುಮಾರು 8,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಚಿಕ್ಕಮಗಳೂರು, ಹಾಸನ, ಅರಸೀಕೆರೆ ಭಾಗಕ್ಕೆ ಪ್ರವಾಸವನ್ನು ಮಾಡ್ತಾರೆ.
ಆಯ್ತು ರೈಟ್, ಮಾತನಾಡ್ತೀವಿ.
ಅಲ್ಲಿ ಅಧಿಕಾರಿಗಳು ಅಂದರೆ ಅತಿ ಹೆಚ್ಚು ಮಾಸ್ಟರ್ಗಳನ್ನ ಹೊಂದಿರತಕ್ಕಂಥ ತಾಲೂಕು ಆಗಿರುತ್ತೆ.
ಸರಿ ಸುರೇಶ್, ಬಸ್ಸಿಗೆ ಬ್ರೇಕ್ ಬೇಕಲ್ಲ, ಬ್ರೇಕ್ ಇಲ್ಲದೆ ಎಂತ ಮಾಡೋದು ನಾವು ಇದು?
ಹಾಗಾಗಿ ಸನ್ಮಾನ್ಯ ಅಧ್ಯಕ್ಷರೇ, ದಯವಿಟ್ಟು ಇದು ಒಂದು ವಿಶ್ವವಿಖ್ಯಾತಿ ಆಗಿರ್ತಕ್ಕಂಥದ್ದಕ್ಕೆ ತಾವು ಇದಕ್ಕೆ 2 ನಿಮಿಷ ಸಮಯ ಕೊಡಿ ಸಾಕು.
ಅದಲ್ಲ.
ಹಾಗಾಗಿರೋದ್ರಿಂದ ಇವತ್ತು ಅಲ್ಲಿ ನಮ್ಮ ಮಾನ್ಯ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಈಗ ಇರ್ತಕ್ಕಂಥದ್ದು 1 ಎಕರೆಗೆ ಅದರ ಪಕ್ಕದಲ್ಲಿ 4,000 ಅಡಿನ ಕೊಡ್ತೀವಿ ಅಂತಕ್ಕಂಥದ್ದು, ಮತ್ತಿನ್ನ ಒಂದು ಬಸ್ ನಿಲ್ಲಿಸ್ಬೋದು ಅಷ್ಟೇ, 4,000 ಇಲ್ಲ 2 ಬಸ್ ನಿಲ್ಲಿಸ್ಬೋದು. ಆದರೆ ನಾನು ಮಾನ್ಯ ಸಚಿವರಿಗೂ ಮನವಿಯನ್ನು ಮಾಡಿದ್ದೀನಿ, ಸಚಿವರ ಗಮನಕ್ಕೂ ಸಹ ತಂದಿದ್ದೀನಿ, ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೂ ಸಹ ನಾನು ನಿಮ್ಮ ಮೂಲಕ ಮನವಿಯನ್ನು ಮಾಡ್ತೀನಿ.
ಓಕೆ,
ಇವತ್ತು ಅಲ್ಲಿರ್ತಕ್ಕಂಥ ಏನು ಕಳಸಿನ ಕೆರೆ ಜಾಗದಲ್ಲಿ 5 ಎಕರೆ ಜಾಗ ಇದೆ.
ಆಯ್ತು ಸುರೇಶ್,
ಅದಲ್ದಲ್ಲೇ ಮತ್ತೆ ಬಂಟೇನಹಳ್ಳಿ ಗ್ರಾಮದಲ್ಲಿ ರಾಯಪುರ APMC ಪಕ್ಕ 3 ಎಕರೆ 30 ಕುಂಟೆ ಇದೆ.
ಆಯ್ತು, ಏನಾಗ್ಬೇಕೀಗ?
ಚಿಕ್ಕಬ್ಯಾಡಗೆರೆನಲ್ಲಿ 2 ಎಕರೆ 3 ಎಕರೆ ಜಾಗ ಇದೆ, ಅಲ್ಲಿಗೆ ಸ್ಥಳಾಂತರಿಸಬೇಕು. ಇವತ್ತು ಸಾರ್ವಜನಿಕರ ಆಗ್ತಕ್ಕಂಥ ತೊಂದರೆಯನ್ನ ಇದನ್ನ ನಿರ್ವಹಣೆ ಮಾಡಬೇಕು ಅಂತ ಸಭಾಧ್ಯಕ್ಷರ ಮೂಲಕ ಸರ್ಕಾರಕ್ಕೆ ನಾನು ಮನವಿಯನ್ನ ಮಾಡ್ತೀನಿ.
ಓಕೆ ಓಕೆ
ಇದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಸನ್ಮಾನ್ಯ.
ಓಕೆ.
ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರ ಪರವಾಗಿ ಈಗ ಅವರು ಉತ್ತರವನ್ನು ಕೊಟ್ಟಿದೆ.
ಕೂತ್ಕೊಳ್ಳಿ. ಆಯ್ತು, ಮತ್ತೆ
ಈ ಬೇಲೂರು ತಾಲೂಕಿನಲ್ಲಿ ಕೇಂದ್ರದ ಬಸ್ ನಿಲ್ದಾಣವು ಅತ್ಯಂತ ಕಿರಿದಾಗಿದ್ದು, ನಿತ್ಯವೂ ಸಾವಿರಾರು ಸಾರ್ವಜನಿಕರು, ವಿದ್ಯಾರ್ಥಿಗಳು ಹಾಗೂ ಪ್ರವಾಸಿಗರು ಓಡಾಡುವ ನಿಲ್ದಾಣ ಜನದಟ್ಟಣೆ ಹೆಚ್ಚಾಗಿ ವಾಹನಗಳ ಒಂದು ಸುಗಮ ಸಂಚಾರ ನಿತ್ಯವೂ ಅಡಚಣೆಯಾಗುವ ಹಿನ್ನೆಲೆಯಲ್ಲಿ ಸದರಿ ಬಸ್ ನಿಲ್ದಾಣವನ್ನು ವಿಸ್ತರಿಸಲು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಕ್ಕೆ ಸೇರಿದಂಥ ಬೇರೆ ಯಾವುದೇ ನಿವೇಶನ ಲಭ್ಯವಾಗಿಲ್ಲದ್ರಿಂದ ನಿಗಮದ ಬಸ್ ನಿಲ್ದಾಣದ ಪಕ್ಕದಲ್ಲಿರುವಂಥ ಲೋಕೋಪಯೋಗಿ ಇಲಾಖೆಯ 4614 ಚದರ ಅಡಿ ಅಳತೆ ಜಾಗವನ್ನು ನಿಗಮಕ್ಕೆ ಮಂಜೂರು ಮಾಡಿ ಹಸ್ತಾಂತರಿಸುವಂತೆ ಲೋಕೋಪಯೋಗಿ ಇಲಾಖೆಗೆ ಹಾಗೂ ಜಿಲ್ಲಾಧಿಕಾರಿ ಕೋರಲಾಗಿದ್ದು, ಆ ಕ್ರಮ ಬಂದ ಮೇಲೆ ಸೂಕ್ತ ನಿಲ್ದಾಣವನ್ನು ಮಾಡ್ತೇವೆ.
ನೆಕ್ಸ್ಟ್ ಮುಖಂತಗಲ್ಲ. ನೆಕ್ಸ್ಟ್ ಅವ್ರದ್ದೇ ಎಚ್ ಎನ್ ರೇವಣ್ಣ, ಎಚ್ ಎನ್ ರೇವಣ್ಣ ಅವರು ಸ್ವರೂಪ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇದರಿಂದ ಸಮಸ್ಯೆ ಬಗೆಹರಿಯೋದಿಲ್ಲ. ಈಗಾಗಲೇ 3 ಜಾಗವನ್ನು ಗುರುತಿಸಿ ಸನ್ಮಾನ್ಯ ಸಚಿವರಿಗೆ ಅದನ್ನು ತಿಳಿಸಿದ್ದೀನಿ.
ಆಯ್ತು, ಓಕೆ
ಹಾಗಾಗಿ ದಯವಿಟ್ಟು ತಾವು ಸದನದ ಮೂಲಕ ಈ 3 ಜಾಗದಲ್ಲಿ ಎಲ್ಲಿ ಸೂಕ್ತ ಆಗುತ್ತೆ ಅಧಿಕಾರಿಗಳ ತಂಡವನ್ನು ಸ್ಥಳ ಪರಿಶೀಲಿಸಿ ಸಮಗ್ರವಾದಂಥ ಇದನ್ನ ಮಾಹಿತಿಯನ್ನು ತಗೊಂಡು ಇದನ್ನು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥ ಬೇಲೂರು ಜನತೆಯ ಪರವಾಗಿ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತೀನಿ.
ಓಕೆ ಆಯ್ತು. ಎಚ್ ಎನ್ ರೇವಣ್ಣ, ಸ್ವರೂಪ್ ಪ್ರಕಾಶ್ ಪರವಾಗಿ ಎಚ್ ಎನ್ ರೇವಣ್ಣ. ನೆಕ್ಸ್ಟ್ ನಿಮಗೆ ಇದು ಸ್ವರೂಪ್ ಪ್ರಕಾಶ್ ಬಗ್ಗೆ ಕೇಳುದವರು. ಸ್ವರೂಪ್.